ಸಾರವಾಡದ ಶಿವಲಿಂಗ ಮಹಾಸ್ವಾಮಿಗಳವರ ಅನುಗ್ರಹದಂತೆ ತಲಕಟ್ಟು ಗ್ರಾಮದ ನಿರುಪಾದೇಶ್ವರಿಂದ ಅನುಗ್ರಹವನ್ನು ಪಡೆದುಕೊಂಡು ಗುರುವಿನ ಪಾದಕ್ಕೆ ಬಿದ್ದು ಸೀದಾ ನಾಗಲಿಂಗಜ್ಜ ಎಲ್ಲಿಗೆ ಬಂದರು? ತಿಂತಣಿಗೆ ಬಂದರು. ತಿಂತಣಿಗೆ ಬಂದು ಜಗದ್ಗುರು ಮೌನೇಶ್ವರರ ಸನ್ನಿಧಾನದಲ್ಲಿ ಕೃಷ್ಣಾ ನದಿಯಲ್ಲಿ ಸ್ನಾನವನ್ನು ಮಾಡಿ, ಅಲ್ಲೆಲ್ಲ ಸಂಚಾರವನ್ನು ಮಾಡಿ, ಅಲ್ಲಿಂದ ತಮ್ಮದು ಪ್ರಯಾಣ ಶುರುವಾಯಿತು. ಎಲ್ಲಿಗೆ ಬಂದರು ಅಂತ ಕೇಳಿದ್ರೆ ಲಿಂಗನ ಬಂಡಿಗೆ ಬರ್ತಾರೆ. ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕು ಲಿಂಗನ ಬಂಡಿ. ಪ್ರಯಾಣ ಶುರುವಾಯಿತು ಅವ್ರದ್ದು. ಲಿಂಗನ ಬಂಡಿ ಗ್ರಾಮದ ಹೊರಗೆ ಒಬ್ಬ ದುರ್ಗವ್ವ ಅಂತ ಹೆಣ್ಮಗಳು, ದುರ್ಗವ್ವ ಅಂತ ಹೆಣ್ಮಗಳು ಕಟ್ಟಿ ಮೇಲೆ ಮಲಗಿರ್ತಾಳ. ಕಟ್ಟಿ ಮೇಲೆ ಮಲಗಿರ್ತಾಳ. ಏ ದುರ್ಗಿ ಅಂತಾಳ. ದುರ್ಗವ್ವ ಏನ್ ಮಾಡ್ಲಕತ್ತಿ? ಯಪ್ಪ ಯಾರು? ನಾನು ನಾಗಲಿಂಗ. ಯಪ್ಪ ನೀನು ನೋಡಿದ್ರೆ ಬಹಳ ದೊಡ್ಡ ಮಹಾತ್ಮ ಕಂಡಂಗೆ ಕಾಣತಿ. ಏನ್ ಬೇಕಪ್ಪ? ನಾನು ಬಡವಳು, ನನ್ನ ಮನ್ಯಾಗ ಕುಂದ್ರಲಾಕ ಜಾಗ ಇಲ್ಲ, ನನ್ನ ಮನ್ಯಾಗ ನಿಂದಿರ್ಲಾಕ ಜಾಗ ಇಲ್ಲ. ಏ ದುರ್ಗವ್ವ, ನನಗೆ ಹಸುವಾಗ್ಯದ, ಏನನ್ನ ತಿನ್ಲಾಕ ಕೊಡು. ಯಪ್ಪ ನನ್ನ ಮನೆ ಏನು ದೀಕ್ಷೆ ಅದ, ನನ್ನ ಮನೆಗೆ ಏನು ಭಿಕ್ಷೆ ಅದ ಮಾಡಿಕೊಡ್ತೀನಿ. ನನಗೆ ಬಿಸಿ ಬಿಸಿ ನೀರು ಕಾಸಿ ಕೊಡಂದ್ರು. ಹೂ ಅಲ್ಲಿ ಮನೆ ಹೊರಗೆ ಒಂದು ಬಚ್ಚಲ ಇತ್ತು, ಬಚ್ಚಲದ ನೀರು ಕಾಸಿ ಕೊಟ್ಟು ಗಂಡ ಹೊರಗೆ ಹೋಗ್ಯಾನ. ಸ್ನಾನ ಮಾಡಿದರು ನಾಗಲಿಂಗ. ಸ್ನಾನ ಮಾಡಿ ಕುಂತ್ರು ಕಟ್ಟಿ ಮೇಲೆ. ಯಪ್ಪ ಏನು ತಿಂತಿ? ನನಗೊಂದು ಬಿಸಿ ರೊಟ್ಟಿ. ಒಳಗೆ ಹೋಗಿ ಒಂದು ಬಿಸಿ ರೊಟ್ಟಿ ಮಾಡ್ಕೊಂಬಂದು. ಯಪ್ಪ ರೊಟ್ಟೆಗೆ ಏನು ಹಾಕಲಿ? ಒಂದಿಷ್ಟು ಶೇಂಗದ ಹಿಂಡಿ ಹಾಕಿ. ಶೇಂಗದ ಹಿಂಡಿ ಹಾಕಿದ್ಲು. ಮತ್ತೇನು ಹಾಕ್ಲಿ? ಖಾರ ಪುಡಿ ಅದನು ಹಾಕ್. ಖಾರ ಪುಡಿ ಹಾಕಿದ್ಲು. ಎಣ್ಣೆ ಹಾಕಂದ್ರು, ಎಣ್ಣೆ ಹಾಕಿದ್ಲು. ತುಪ್ಪ ಹಾಕಂದ್ರು, ತುಪ್ಪ ಹಾಕಿದ್ಲು. ಮಾತೇ ಇಲ್ಲ. ಒಂದಿಷ್ಟು ಮೊಸರು ಅದನ್ನು ಹಾಕ್, ಮೊಸರು. ಒಂದಕ್ಕೊಂದು ಸಂಬಂಧ ಇಲ್ಲ, ಸೂತ್ರ ಇಲ್ಲ. ಎಣ್ಣೆ, ಮೊಸರು, ತುಪ್ಪ, ಶೇಂಗಾ ಚಟ್ನಿ ಹಿಂಗೆ ಕಲಸ್ಕೊಂಡು ಉಂಡ್ರು ನೋಡೋಣ ಗೊತ್ತಾಗ್ತದೆ ಏನಾಗ್ತದೆ ರಾತ್ರಿ ಅಂತ. ಬಳಗ ತಕ ಅವೆಲ್ಲ ಊರಾಗ. ಯಪ್ಪ ಇದು ಏನಪ್ಪ? ಏನಿಲ್ಲ, ಮೊಸರು ತೊಗೊಂಬಂದ್ರೆ ಮೊಸರು ಹಾಕ್ತಾಳೆ, ಎಣ್ಣೆ ತೊಗೊಂಬಂದ್ರೆ ಎಣ್ಣೆ ಹಾಕ್ತಾಳೆ, ತುಪ್ಪ ತೊಗೊಂಬಂದ್ರೆ ತುಪ್ಪ ಹಾಕ್ತಾಳೆ, ಎಲ್ಲ ಹಾಕೊಂಡು ಮತ್ತೇನು ಹಾಕ್ಲಿಯಪ್ಪ? ಅವಾಗೊಂದು ಕೇಳಿದ್ರಂತ, ಅಲ್ಲಿ ಎಮ್ಮಿ ನಿಂತದ, ಅಲ್ಲಿ ಎಮ್ಮಿ ಅದ್ರದ್ದು ಹಾಲು ತೊಗೊಂಬ ಅಂತ.
ಕಿವಿ ಮುಚ್ಕೊಂಡ್ಲಕ್ಕಿ, ಯಪ್ಪ ಎಲ್ಲಿಂದ ಹಾಲು? ಅದು ಇನ್ನ ಒಂದ್ಸಲನೂ ಇದೇ ಇಲ್ಲ, ಅದು ಒಂದು ಸಲನೂ ಗಬ್ಬಾಗಿಲ್ಲ, ಒಂದು ಸಲನೂ ಈದಿಲ್ಲ, ಅದರ ಹಾಲು ಎಲ್ಲಿಂದ ತರಲಿ? ಈದಿಲ್ಲ, ಗಬ್ಬಾಗಿಲ್ಲ ಅನ್ನಬಾರದು. ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹಯನಹುದಯ್ಯ. ನೀನೊಲಿದರೆ ಕೊರಡು ಕೊನರುವುದು, ನೀನೊಲಿದರೆ ಬರಡು ಹಯನಹುದು, ಇದರಲ್ಲಿರ್ಪುದು ಕೂಡಲ ಸಂಗಮ ದೇವ ಪಡಿಪದಾರ್ಥ. ಇದಿಲ್ಲ ಗಬ್ಬಾಗಿಲ್ಲ ಅಂತ ಅನಬೇಡ, ಹೋಗಿ ಅದು ಕೈ ಡುಬ್ಬದ ಮೇಲೆ ಬಿಡಿ, ತಾನೇ ಬೀಳ್ತಾವ ಹಾಲಂದ್ರಂತ. ಎಂಥ ಆಶ್ಚರ್ಯಪ್ಪ, ನಂಬಿಕೆ ಆದಲ್ಲ ನನ್ನ ಮೇಲೆ ದುರ್ಗವ್ವ. ಯಪ್ಪ ಅದೇ ಹೋಗಲ್ಲಿ ಹೋಗಿ ಎಮ್ಮಿ ಬಲ್ಲಿ ಹೋಗು. ಒಂದು ಸಲನೂ ಗಬ್ಬಾಗಿಲ್ಲ, ಒಂದು ಸಲನೂ ಇದಿಲ್ಲ, ಎಮ್ಮಿ ಬಲ್ಲಿ ಹೋಗಿ ತೆಳಗೆ ನಿಂತು ಅಮ್ಮ ಅಂದ್ಲಂತ ಧಾರಾಕಾರವಾಗಿ ಹಾಲು ಸುರಿತಂತ. ಅದನ್ನು ತಗೊಂಬಂದು ಹಾಲು ಹಾಕಿದ್ರಂತ. ಹಾಲು ರೊಟ್ಟಿ ಮೇಲೆ ಹಾಕಿದ್ರ ಅಂದ್ರಂತ, ಯಪ್ಪ ಎಣ್ಣೆ ಹಾಕೊಂಡು, ಮೊಸರು ಹಾಕೊಂಡು, ಹಾಲು ಹಾಕೊಂಡು, ಬೆಣ್ಣೆ ಹಾಕೊಂಡು, ಖಾರ ಪುಡಿ ಹಾಕೊಂಡು, ಮೆಣಸಿನಕಾಯಿ ಹಾಕೊಂಡು, ಇದೆಲ್ಲ ಏನು ಮಾಡ್ತೀಯಪ್ಪ ಅಂದ್ರೆ ಅಷ್ಟು ಕಲಸಿದ್ರಂತ. ದುರ್ಗವ್ವ ತಿನ್ನಂದ್ರಂತ, ತಿನ್ನಿದನಂದ್ರಂತ. ಯಪ್ಪ ನಾ ಏನು ತಿನ್ಲಿಯಪ್ಪ, ನನಗೆ ತಿನ್ಸಕ್ಕೆ ಬಂದೀನಿ. ಗುರುಗಳು ಎಂದೂ ತಿನ್ನಂಗಿಲ್ಲ, ತಿನ್ನಿಸ್ತಾರೆ ನಿಮಗೆ. ಏನು ಮುಕ್ತಿ ಅಂತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ವಸ್ತುವನ್ನು ತಿನ್ನಿಸ್ತಾರೆ. ಈಗಿನ ಶಿಷ್ಯರು ಗುರುಗಳಿಗೆ ತಿನ್ಸಕತ್ತಾರೆ ಮನಸ್ಸಿಗೆ ಬಂದಂಗೆ. ಯಪ್ಪ ನಾ ಏನು ತಿನ್ಲಿ, ಕಣ್ಣಾಗ ನೀರು ಅಳ್ಳಕತ್ತಿದ್ಲು ಧಾರಾಕ, ಯಾಕೆ ಅಳ್ತಿ ದುರ್ಗವ್ವ? ಗಬ್ಬಾಗದೇ ಇರ್ತಕ್ಕಂಥ ಒಂದು ಸಲನೂ ಈಯದೇ ಇರ್ತಕ್ಕಂಥ ಯಾವ ಒಂದು ಎಮ್ಮೆ ಹಾಲು ಕೊಟ್ಟಿತ್ತು ಸ್ವಾಮಿ. ಮದುವೆಯಾಗಿ ಇಪ್ಪತ್ತು ವರ್ಷ ಆಗ್ಯದ, ಮಕ್ಕಳಿಲ್ಲ. ಈ ಮನೆಯ ಬೆಳಕು, ಈ ಮನೆಯ ಜ್ಯೋತಿಯನ್ನು ಹಚ್ಚಿಯಪ್ಪ. ಅವಾಗ ನಾಗಲಿಂಗನ್ನಂತ, ನಿನ್ನ ಮನೆ ಬೆಳಕು ಹಚ್ಚಲಕ್ಕೆ ಬಂದಿನಿ ದುರ್ಗಿ, ನಿನ್ನ ಮನೆಗೆ ಬೆಳಕು ಹಚ್ಚಲಕ್ಕೆ ಬಂದಿನಿ ದುರ್ಗಿ. ಮಾತಾಡ್ಕೋತ ಕುಂತಾನ, ಅದು ಹೊರಗೆ ಗಂಡ ಬಂತಂತ ಎಲ್ಲಿಗೆ ಹೋಗಿತ್ತಂತ. ಈಕಿ ನನ್ನ ಹೆಂಡತಿ ಯಾರ ಸಂಕಟ ಮಾತಾಡ್ಲಕತ್ರ ಒಂದು ಕೊಡ್ಲಿ ತೊಗೊಂಬಂತ ಹೊಡ್ಲೆಕ್. ನೀವು ಗಂಡದರ್ ಹಿಂಗೆ ಇರ್ತೇವು, ಗಂಡದರಲ್ಲ ಇವು ದಂಡದರ್ ಇವು. ಏ ಯಾರೋ ನಮ್ಮ ಮನೆ ನಾನು ಹೆಂಡತಿ ಸಂಕಟ ಮಾತಾಡವಲ್ಲಂತ. ಗುರುಗಳು ಈ ಕಡೆ ಮಾರ ನಿಂತಾಳ, ಬಾಗಿಲ ಕಡೆ ಮಾರಾಗಿ ದುರ್ಗವ್ ನಿಂತಾಳ.
ಹಿಂಗೆ ಮಾಡಿದ್ಲಂತ. ಏ ಏನನು ಸುಮ್ಮನೆ ಆಕೆ ಗೊತ್ತು, ದೇವರ ಮಹಾತ್ಮ ಸಾಕ್ಷಾತ್ ದೇವಿ ಸ್ವರೂಪ ಬಂದು ನಿಂತದು. ಕೈ ಜೋಡಿಸಿದ್ಲು, ಸುಮ್ಮ ಕೂಡ್ರಿ ಸುಮ್ಮ ಕೂಡ್ರಿ, ಕೈ ಜೋಡಿಸಿದ್ಲು ಅಂತ. ಒಂದು ಐದು ನಿಮಿಷ ಸುಮ್ಮ ಕುಂತಂತ. ಅವಾಗ ಯಪ್ಪ ನನ್ನ ಮನೆ ಜ್ಯೋತಿ ಇಲ್ಲ, ಇಪ್ಪತ್ತು ವರ್ಷ ಆಯ್ತು ಮಕ್ಕಳಾಗಿಲ್ಲ, ಒಂದು ಎಮ್ಮಿ ಹಾಲು ಕೊಟ್ಟದ, ನನ್ನ ಮನೆ ಜ್ಯೋತಿ ಬೆಳಗಿಸಂತಂದಾಗ ಅದೇನು ಮುಟಿಗೆ ಮಾಡಿದ್ ನನ್ನ ತೋಟ ಕಲಿಸಿದ್ನಲ್ಲ ದುರ್ಗವ್ವ, ನನ್ನ ಮ್ಯಾಲ ನಂಬಿಕೆ ಇದ್ದರೆ ನೀವಿಬ್ಬರು ಗಂಡ ಹೆಂಡತಿ ಇದನ್ನು ತಿನ್ರಿ ಅಂತ ತಿಳ್ಕೊಂಡು ಕೈಯಾಗ ಒಡೆ ಜೋಳಿಗೆ ಒಡ್ಡಿದ್ಲಂತ, ಸೀರೆ ಒಡ್ಡಿದ್ಲಂತ, ಒಡೆದಾಗ ಹಾಕಿದ್ಲಂತ. ಅದನ್ನು ತಗೊಂಡು ದೇವ್ರ ಮನೆಗಿಟ್ಲಂತ. ಆ ಕ್ಷಣಕ್ಕೆ ಆ ಗಂಡಗೆ ಬಂದು ಹೇಳಿದ್ಲಂತ, ಇವರು ಸಾಮಾನ್ಯ ಅಲ್ಲ, ಗಬ್ಬಾಗದೆ ಏದಿರ್ತಕ್ಕಂಥ ನಮ್ಮ ಮನೆಯ ಎಮ್ಮೆ ಹಾಲು ಕೊಟ್ಟದ, ಅಲ್ಲಿ ನೋಡ್ರಿ ಹೆಂಗೆ ಬಿದ್ದವ ಹಾಲು, ನಾನು ಎಂಥ ತಪ್ಪು ಮಾಡಿದಂತ ಇಬ್ಬರು ಪಾದಕ್ಕೆ ಬಿದ್ರಂತ. ಆ ಕ್ಷಣಕ್ಕಿಬ್ಬರಿಗೆ ಅನುಗ್ರಹ ಮಾಡಿ ಮುಂದೆ ಸ್ವಲ್ಪ ದಿವಸಗಳಲ್ಲಿ ಈ ಮನೆಯ ಕೀರ್ತಿಯನ್ನು ಬೆಳೆಸ್ತಕ್ಕಂಥ ಪುತ್ರ ಹುಟ್ಟುತ್ತಾನ, ಆ ಪುತ್ರ ಹುಟ್ಟಿದಾಗ ನನ್ನನ್ನು ನೆನೆಸಂತ ಹೇಳಿ ಅಲ್ಲಿಂದ ಪ್ರಯಾಣ ಮಾಡ್ತಾರೆ ನಾಗಲಿಂಗಜ್ಜ. ಮುಂದೆ ಸ್ವಲ್ಪ ದಿವಸಗಳಲ್ಲಿ ಆ ದುರ್ಗವ್ವ ಗರ್ಭಿಣಿಯಾಗಿ ಆ ಮನೆಯ ಕೀರ್ತಿಯನ್ನು ಬೆಳೆಸ್ತಕ್ಕಂಥ ಗಂಡು ಮಗುವಿಗೆ ಜನ್ಮ ಕೊಡ್ತಾಳೆ. ಅಲ್ಲಿಂದ ನಾಗಲಿಂಗಜ್ಜ ಬೀಜೇವಾಡ ಅಂತಕ್ಕಂಥ ಗ್ರಾಮಕ್ಕೆ ಬರ್ತಾರೆ. ಅಲ್ಲಿ ಪಕ್ಕದಲ್ಲಿ ಬೀಜೇವಾಡ ಅಂತ ಊರದು. ಅಲ್ಲಿ ಬಂದು ರಾತ್ರಿ ಆಗಿರ್ತದೆ, ಊರೆಲ್ಲ ಮಲಗಿರ್ತದೆ. ಊರ ಹೊರಗ ಬಂದು ನೋಡ್ತಾರ, ಒಂದು ಗುಡಿ ಇರ್ತದ, ಗ್ರಾಮ ದೇವತೆ ಗುಡಿ. ಬಂದು ಗುಡಿ ಮುಂದೆ ಬಿದ್ದನಂತ ನೋಡಿದ್ನಂತ, ಒಳಗ ಅರಗದಿ ಆರಾಮ ಸಣ್ಣ ಬೆಳಕು ದೀಪ. ಆ ದೀಪದ ಬೆಳಕಿನಾಗ ಗ್ರಾಮ ದೇವತೆ ಮುಖ ಕಾಣ್ತಿತ್ತಂತ. ಹೊರಗ ನಿಂತು ನೋಡಿದ್ರಂತ ನಾಗಲಿಂಗಜ್ಜ, ಏನವ ದ್ಯಾಮವ್ವ, ಅವ್ರ ಭಾಷೆ ಹಿಂಗೆ ರೀ, ದ್ಯಾಮವ್ವ ಏನು ಆರಾಮ ಕುಂತೇನ ಗುಡಿಯಾಗ, ಇಲ್ಲಿ ನಾಗಲಿಂಗ ಬಂದದ್ದು ಅರಿವಿಲ್ಲ ನಿನಗೆ, ಆರಾಮ ಸೀರೆ ಉಟ್ಕೊಂಡು ಕೈಯಾಗ ಬಳಿ ಹಾಕೊಂಡು, ಒಂದು ಕೈಯಾಗ ತ್ರಿಶೂಲ, ಒಂದು ಕೈಯಾಗ ಖಡ್ಗ ಇಟ್ಟುಕೊಂಡು ಆರಾಮ ಗುಡಿಯಾಗ ಕುಂತೇನ, ಬಾ ಹೊರಗಂದ್ರಂತ. ಭಾರಿ ಸ್ಟ್ರಾಂಗ್, ಬಾ ಹೊರಗ ದ್ಯಾಮವ್ವ ಹೊರಗ. ಒಂದೇ ಒಂದು ಗುಡುಗು ಕೊಟ್ರಂತ ದೇವಿಗೆ, ಬಾ ಹೊರಗ. ಆ ಕ್ಷಣಕ್ಕೆ ಗ್ರಾಮದೇವತೆ ಬಾಗಲ ಮುಚ್ಚಿರ್ತಕ್ಕಂಥ ಚಿಲುಕ ಒಡೆದು ಗ್ರಾಮದೇವತೆ ಹೊರಗೆ ಬಂದ್ಲಂತ. ಅಜ್ಜ, ನೀ ಕರೆದ್ರೆ ಬರ್ಲಾಕ ಬರ್ಲಾರ್ದ ಇರ್ಲಕ್ಕಾಗ್ತದನು, ನಾನೇ ನೀನು, ನೀನೇ ನಾನು ಅಂದ್ಲಂತ. ನಾನೇ ನೀನು, ದೇವಿಯ ಅವತಾರ ನೀನು, ನೀನೇ ನಾನು, ನಾನೇ ನೀನು. ನೀ ಎಲ್ಲಿರ್ತಿ ಅಲ್ಲಿ ನಾನಿರ್ತೀನಿ, ನಾನೆಲ್ಲಿರ್ತೀನಿ ನೀ ಎಲ್ಲಿರ್ತಿ, ನೀನು ನಾನು ಎಲ್ಲಿರ್ತೀವಿ ಜಗತ್ತಿರ್ತದೆ.
ಆ ಕ್ಷಣಕ್ಕೆ ಆ ದೇವಿಯ ಮಂದಿರದೊಳಗ ಆ ತಾಯಿಯ ಜೊತೆಗೆ ಕುಳಿತುಕೊಂಡು ಬೀಜೇವಾಡ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಗ್ರಾಮದಲ್ಲಿರ್ತಕ್ಕಂಥ ಜನರನ್ನು ರಕ್ಷಣೆ ಮಾಡು. ಯಾವ ಊರಾಗ ಗ್ರಾಮ ದೇವತೆ ಗುಡಿ ಇಲ್ಲ ಆ ಊರಿಗೆ ಹೋಗಬಾರ್ದು. ಮೊನ್ನೆ ಹೇಳಿ, ಅದು ಯಾವುದನ ಹೆಣ್ಣು ಹೆಣ್ಣು ದೇವ್ರಿ. ಗ್ರಾಮ ದೇವತೆ ಅಂದ್ರೆ ಬರೀ ಗ್ರಾಮ ದೇವತೆ ಅನ್ಕೋಬೇಡ್ರಿ, ಹೆಣ್ಣು ದೇವರಿಲ್ಲದ ಗುಡಿಗೆ ಹೋಗ್ಬಾರ್ದು. ಅದು ರಾಜೇಶ್ವರಿ ಇರ್ಬೋದು, ಎಲ್ಲಮ್ಮ ಇರ್ಬೋದು, ಮಲ್ಲಮ್ಮ ಇರ್ಬೋದು, ಅಣ್ಣಮ್ಮ ಇರ್ಬೋದು, ಗ್ರಾಮ ದೇವತೆ ಇರ್ಬೋದು, ಯಾವುದನ್ನ ಹೆಣ್ಣು ದೇವರಿರಲಿ, ಕೆಂಚಮ್ಮ, ಮರಿಯಮ್ಮ, ಯಾವುದನ್ನ ದೇವರಿರಲಿ, ಹೆಣ್ಣು ದೇವರ ಗುಡಿ ಇತ್ತಂದ್ರೆ ಆ ಆ ಊರು ಸಾಕ್ಷಾತ್ ಕೈಲಾಸದ ಪಾರ್ವತಿ ಇದ್ದಾಗ. ಗ್ರಾಮದೇವತೆ ಇದ್ದು ಊರುಗಳು ಯಾಕಿರ್ತಾವಂತ ನಾಳೆ ನಾಡದ ಮತ್ತೆ ಬಂದಾಗ ನೋಡಮ್. ಆ ಬೀಜೇವಾಡದ ಗ್ರಾಮದೇವತೆಯ ಸನ್ನಿಧಾನದೊಳಗ ಇದ್ದು ಪ್ರತಿಯೊಂದು ಗ್ರಾಮದಲ್ಲಿರ್ತಕ್ಕಂಥ ಸರ್ವರನ್ನ ಸಂರಕ್ಷಣೆ ಮಾಡುವಂತಕ್ಕಂಥ ಮಾತನ್ನ ಹೇಳಿ ನಾಗಲಿಂಗಜ್ಜ ಪ್ರಯಾಣ ಬೆಳೆಸ್ತಾರ ಬಿಜೆವಾಡದಿಂದ ಗಜೇಂದ್ರಗಡಕ್ಕೆ.